ಬೆಳಗಾವಿಯ ಸುವರ್ಣ ವಿಧಾನಸೌಧದಲ್ಲಿ ಕಳೆದ ಡಿಸೆಂಬರ್ ಒಂಬತ್ತರಿಂದ ಹತ್ತೊಂಬತ್ತರವರೆಗೆ ನಡೆದ ಹತ್ತು ದಿನಗಳ ಚಳಿಗಾಲದ ಅಧಿವೇಶನದ ಪ್ರತಿ ಗಂಟೆಗೆ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ಪೋಲಾಗಿದೆ ಎಂದು ಮಾಹಿತಿ ಹಕ್ಕು ಕಾರ್ಯಕರ್ತ ಭೀಮಪ್ಪ ಗಡಾದ್ ಅವರು ಆರೋಪಿಸಿದ್ದಾರೆ. ಇಂದು ಬೆಳಗಾವಿಯಲ್ಲಿ ಕರೆಯಲಾಗಿದ್ದ ಮಾಧ್ಯಮಗೋಷ್ಠಿಯನ್ನು ಉದ್ದೇಶಿಸಿ ಇವರು ಮಾತನಾಡಿದರು. ಈ ಬಾರಿಯ ಅಧಿವೇಶನಕ್ಕೆ ರಾಜ್ಯದ ಬೊಕ್ಕಸದಿಂದ ಒಟ್ಟು ಸುಮಾರು ಇಪ್ಪತ್ತೆಂಟು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಲಾಗಿದೆ. ಕೇವಲ ನೂರ ಹದಿನೈದು ಗಂಟೆ ನಲವತ್ತೈದು ನಿಮಿಷಗಳ ಕಾಲ ನಡೆದ ಉಭಯ ಸದನಗಳ ಕಲಾಪವನ್ನು ಲೆಕ್ಕ ಹಾಕಿದರೆ ಸರ್ಕಾರ ಪ್ರತಿಯೊಂದು ಗಂಟೆಗೆ ಅಂದಾಜು ಇಪ್ಪತ್ನಾಲ್ಕು ಲಕ್ಷ ರೂಪಾಯಿಯನ್ನ ವ್ಯಯಿಸಿದೆ. ಕಳೆದ ವರ್ಷಕ್ಕೆ ಹೋಲಿಸಿದರೆ ಈ ಬಾರಿ ಪ್ರತಿ ಗಂಟೆಯ ವೆಚ್ಚದಲ್ಲಿ ನಾಲ್ಕು ಲಕ್ಷ ರೂಪಾಯಿಗಳಷ್ಟು ಏರಿಕೆಯಾಗಿರುವುದು ಕಳವಳಕಾರಿ ಸಂಗತಿಯಾಗಿದೆ. ಅಧಿವೇಶನದ ವೆಚ್ಚದ ವಿವರಗಳನ್ನು ಗಮನಿಸಿದರೆ ಗಣ್ಯರ ವಸತಿಗಾಗಿ ಏಳ್ನೂರ ಎಂಬತ್ಮೂರು ಲಕ್ಷ, ಊಟ ಉಪಹಾರಕ್ಕಾಗಿ ಎರಡ್ನೂರ ಎಪ್ಪತ್ತೈದು ಲಕ್ಷ, ಪೊಲೀಸ್ ಭದ್ರತೆಗಾಗಿ ಒಂಬೈನೂರ ಇಪ್ಪತ್ನಾಲ್ಕು ಲಕ್ಷ ಹಾಗೂ ಲೋಕೋಪಯೋಗಿ ಇಲಾಖೆಯ ಕಾಮಗಾರಿಗಳಿಗಾಗಿ ಆರುನೂರ ಎಂಬತ್ತೇಳು ಲಕ್ಷ ರೂಪಾಯಿಗಳನ್ನು ಬಳಸಲಾಗಿದೆ. ಜನಪ್ರತಿನಿಧಿಗಳಿಗೆ ಕಿಲೋಮೀಟರ್ಗೆ ಮೂವತ್ತೈದು ರೂಪಾಯಿ ಪ್ರಯಾಣ ಭತ್ಯೆ ಹಾಗೂ ದಿನಕ್ಕೆ ಎರಡು ಸಾವಿರದ ಐದುನೂರು ರೂಪಾಯಿ ದಿನಭತ್ಯೆ ನೀಡಲಾಗುತ್ತಿದೆ. ಆದರೆ ಈ ಭಾಗದ ಜನರ ನಿರೀಕ್ಷೆಯಂತೆ ಉತ್ತರ ಕರ್ನಾಟಕದ ಅಭಿವೃದ್ಧಿ ಕುರಿತು ಗಂಭೀರ ಚರ್ಚೆಗಳು ನಡೆಯುವ ಬದಲು ತೆರಿಗೆದಾರರ ಹಣವು ಹೋಟೆಲ್ ಮಾಲೀಕರು ಮತ್ತು ಗುತ್ತಿಗೆದಾರರ ಪಾಲಾಗುತ್ತಿದೆ ಎಂದು ಗಡಾದ್ ಕಿಡಿಕಾರಿದ್ದಾರೆ.
ಈಗ ಏನಾಗಿದೆ ಅಂದ್ರೆ, ಎರಡು ಸಾವಿರದ ಇಪ್ಪತ್ನಾಲ್ಕರ ಬೆಳಗಾವಿಯಲ್ಲಿ ನಡೆದಂಥ ಒಂದು ಚಳಿಗಾಲ ಅಧಿವೇಶನದಲ್ಲಿ ಅಧಿವೇಶನಕ್ಕಾಗಿ ಒಟ್ಟಾರೆಯಾಗಿ ಈ ಸರ್ಕಾರದ ಖಜಾನೆಯಿಂದ ಇಪ್ಪತ್ತೇಳು ಕೋಟಿ ಎಪ್ಪತ್ತೆಂಟು ಲಕ್ಷ ಐವತ್ತಾರು ಸಾವಿರ ರೂಪಾಯಿ ಸಾರ್ವಜನಿಕರ ತೆರಿಗೆಯನ್ನು ವೆಚ್ಚವಾಗಿರುವಂಥ ಮಾಹಿತಿ ಮಾಹಿತಿ ಹಕ್ಕಿನಿಂದ ಬೆಳಕಿಗೆ ಬಂದಿದೆ. ಇದರಲ್ಲಿ ಗಣ್ಯಮಾನ್ಯರ ವಸತಿಗಾಗಿ ಏಳ್ನೂರ ಎಂಬತ್ಮೂರು ಲಕ್ಷ, ಅಂದರೆ ಏಳು ಕೋಟಿ ಎಂಬತ್ಮೂರು ಲಕ್ಷ, ಊಟ ಉಪಹಾರಕ್ಕಾಗಿ ಎರಡು ಕೋಟಿ ಎಪ್ಪತ್ತೈದು ಲಕ್ಷ, ಪೊಲೀಸ್ ಇಲಾಖೆಯ ವೆಚ್ಚ ಅವರ ಇವತ್ತು ಅವ್ರ ಊಟ ಉಪಹಾರ ಆಗಿರ್ಬೋದು, ವಾಸ್ತವ್ಯ ಸಲುವಾಗಿ ಒಂಬತ್ತು ಕೋಟಿ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿಗಳು, ಅದರಂತೆ ಲೋಕೋಪಯೋಗಿ ಇಲಾಖೆಗೆ ಆರು ಕೋಟಿ ಎಂಬತ್ತೇಳು ಲಕ್ಷ ರೂಪಾಯಿ ಹಣ ಖರ್ಚಾಗಿದೆ. ಒಟ್ಟಾರೆಯಾಗಿ ಈ ಹಣವನ್ನು ತಾಳೆ ಹಾಕಿ ನೋಡಿದಾಗ ಪ್ರತಿದಿನ ಒಂದು ಗಂಟೆಯ ಅಧಿವೇಶನಕ್ಕೆ, ಕೇವಲ ಒಂದು ಗಂಟೆಯ ಅಧಿವೇಶನಕ್ಕೆ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿಗಳು ವೆಚ್ಚವಾಗಿವೆ ಅಂತ ನಾನು ಹೇಳಿ ಬಯಸ್ತಾ ಇದ್ದೀನಿ. ಈ ಅಧಿವೇಶನದಲ್ಲಿ ಈ ಮಾನ್ಯ ಶಾಸಕರುಗಳಿಗೆ ಎರಡು ಸಾವಿರದ ಐನೂರು ರೂಪಾಯಿ ದಿನಭತ್ಯೆ ಕೊಡ್ತಾ ಇದ್ದಾರೆ. ಅದಲ್ಲದೆ ಕಿಲೋಮೀಟರ್ಗೆ ಮೂವತ್ತೈದು ರೂಪಾಯಿ ಅಂತೆ ಪ್ರಯಾಣ ಭತ್ಯೆಯನ್ನು ಕೊಡ್ತಾರೆ. ಇಷ್ಟೆಲ್ಲ ಸವಲತ್ತು ಕೊಟ್ಟರು ಸಹಿತ ಈ ಅಧಿವೇಶನದಲ್ಲಿ ಕೇವಲ ಎಂಬತ್ಮೂರು ಜನ ಶಾಸಕರು ಮಾತ್ರ ಪೂರ್ಣಾವಧಿಯವರೆಗೆ ಭಾಗವಹಿಸಿದ್ರು ಅಂತ ಹೇಳಲಿಕ್ಕೆ ಬಹಳ ವಿಷಾದ ಅನಿಸ್ತಾ ಇದೆ. ಇದನ್ನ ನೋಡಿದರೆ ನಮ್ಮ ಶಾಸಕರು ಅಧಿವೇಶನಕ್ಕೆ ಎಷ್ಟು ಮಹತ್ವ ಕೊಡ್ತಾರೆ ಅನ್ನೋದನ್ನ ನಾವೆಲ್ಲ ಅರ್ಥಕೋಬೇಕು. ಇದು ಕಪ್ಪು ಚುಕ್ಕೆ ಅಂತ ಹೇಳಿ ಬಯಸ್ತಾ ಇದ್ದೀನಿ. ಒಟ್ಟಾರೆಯಾಗಿ ಈ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದ ಬಗ್ಗೆ ಅಭಿವೃದ್ಧಿ ಆಗಲಿಲ್ಲ, ಅದಲ್ಲದೆ ಗಂಭೀರ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಲಿಲ್ಲ. ಇದು ಕೇವಲ ಮೋಜು ಮಸ್ತಿನ ಅಧಿವೇಶನವಾಯಿತು. ಇಲ್ಲೇ ಒಂದು ಪ್ರಮುಖ ವಿಷಯ ಅಂದ್ರೆ, ಈ ಅಧಿವೇಶನದ ಸಮಯದಲ್ಲಿ ಏನು ಬೆಂಗಳೂರಿಂದ ಅಧಿಕಾರಿಗಳು, ಜನಪ್ರತಿನಿಧಿಗಳು ಬಂದರು, ಅವರು ತಮಗೆಲ್ಲ ದಿನಭತ್ಯೆಗಳನ್ನ ತಗೋತಾರೆ, ಪ್ರಯಾಣ ಭತ್ಯೆಯನ್ನು ತಗೋತಾರೆ. ಆದರೆ ಈ ಬೆಳಗಾವಿ ಜಿಲ್ಲೆಯಲ್ಲಿರ್ತಕ್ಕಂಥ ಅಧಿವೇಶನದಲ್ಲಿ ಭಾಗವಹಿಸಿರ್ತಕ್ಕಂಥ ಇನ್ನಿತರ ಜಿಲ್ಲೆಗಳಲ್ಲಿ ಅಧಿಕಾರಿಗಳಿಗೆ ಮಾತ್ರ ಈ ಅಧಿವೇಶನದ ದಿನಭತ್ಯೆಯನ್ನು ಕೊಟ್ಟಿಲ್ಲ ಅಂತ ನೋವನ್ನು ಈ ಜಿಲ್ಲೆಯ ಅಧಿಕಾರಿಗಳು ತೋಡ್ಕೊಳ್ತಿದ್ದಾರೆ. ಒಟ್ಟಾರೆಯಾಗಿ ಇಪ್ಪತ್ತೆಂಟು ಕೋಟಿ ಖರ್ಚು ಮಾಡಿದಂಥ ಬೆಳಗಾವಿ ಅಧಿವೇಶನದಲ್ಲಿ ಯಾವುದೇ ಅಭಿವೃದ್ಧಿ ಗಾಡಿ ಆಗಲಿಲ್ಲ. ಅಭಿವೃದ್ಧಿ ಯಾರಾದ್ರಪ್ಪ? ಅಧಿಕಾರಿಗಳು ಅಭಿವೃದ್ಧಿ ಹೊಂದಿರು, ಲಾಜ್ಗಳ ಮಾಲೀಕರು ದೊಡ್ಡ ದೊಡ್ಡ ಲಾಜ್ ಮಾಡಿದ್ದಾರೆ, ಅವರು ಅರ್ಧ ರೊಕ್ಕ ತೆಗೆದು ಬಿಟ್ಟಾರೆ. ಇವರು ಲಾಜ್ ಮಾಲೀಕರು ಅಭಿವೃದ್ಧಿ ಹೊಂದಿರು, ಹೋಟೆಲ್ ಮಾಲೀಕರು ಅಭಿವೃದ್ಧಿ ಹೊಂದಿರು, ಈ ಗುತ್ತಿಗೆದಾರರು ಅಭಿವೃದ್ಧಿ ಹೊಂದಿರು ಅಂತ ಹೇಳಿ ಬಯಸ್ತಾ ಇದ್ದೀನಿ. ಒಟ್ಟಾರೆಯಾಗಿ ಇದೇ ರೀತಿ ಅಧಿವೇಶನ ನಡೀತಾ ಇನ್ನು ಬೆಳಗಾವಿಯಲ್ಲಿ ಇದು ಉಪಯೋಗ ಇಲ್ಲ, ಇದು ಕೆಲಸಕ್ಕೆ ಬಾರದ ಅಧಿವೇಶನ ಅಂತ ಹೇಳಿ ಬಯಸ್ತಾ ಇದ್ದೀನಿ. ಭೀಮಪ್ಪ ಗಡ, ಮಾಹಿತಿ ಹಕ್ಕು ಕಾರ್ಯಕರ್ತ, ಮೂಡಲಗಿ.
ಅಧಿವೇಶನಕ್ಕಾಗಿ ಶ್ರಮಿಸುವ ಸ್ಥಳೀಯ ಸಿಬ್ಬಂದಿಗಳಿಗೆ ಯಾವುದೇ ವಿಶೇಷ ಭತ್ಯೆ ನೀಡದೆ ನಿರ್ಲಕ್ಷಿಸಲಾಗುತ್ತಿದೆ ಎಂಬ ಆರೋಪವನ್ನು ಕೂಡ ಮಾಡಿದ್ದಾರೆ.